Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಅಂತಲೇ ಅಂದ್ಕೋಬೋದು ನನಗೆ. ಅದು ಏನು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನೀವು I hope ನಿಮಗೂ ಇಷ್ಟ ಆಗತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ, ಇವತ್ತು ಬಂದ್ಬಿಟ್ಟು ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ನೆಕ್ಸ್ಟ್ ಡೇ ಎಲ್ಲ ಹೋಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಡ್ರೆಸ್ ಎಲ್ಲ ಸ್ಟಿಚ್ ಮಾಡಿಕೊಂಡೆ ಅಲ್ವಾ, ಅದಕ್ಕೆ ಇನ್ನೂ ಫೈನಲ್ ಆಗಿ ಅವತ್ತು ನೈಟಲ್ಲೇ ಚಪಾತಿ, ಚಟ್ನಿ ಪುಡಿ ಮತ್ತು ಟೊಮೊಟೊ ಚಟ್ನಿ ಅದೆಲ್ಲನೂ ಮಾಡಿ ಇಟ್ಕೊಂಡಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಪುಳಿಯೋಗರೆ ಗೊಜ್ಜು ಮತ್ತು ಪುಳಿಯೋಗರೆ ಮಾಡಿ ಕಲಸಿ ಎತ್ಕೊಂಡು ಬಂದಂಥದ್ದು. ಬೆಳಗ್ಗೆ ನಾಲ್ಕು ಗಂಟೆಗೇ ಎದ್ದು ಪುಳಿಯೋಗರೆ ಗೊಜ್ಜು ಎಲ್ಲನೂ ಮಾಡಿ ಕಲಸಿ ಇವಾಗ ಎತ್ತಿಟ್ಕೊಂಡು ಎಲ್ಲನೂ ಆಲ್ರೆಡಿ ಒಂದು ಲೆವೆನ್ ಓ ಕ್ಲಾಕ್ ಆ ಥರ ಆಗಿದೆ. Already K R Puram railway station ಹತ್ರ ಇದ್ದೀವಿ, ಇಲ್ಲಿ ಕೃಷ್ಣರಾಜಪುರ ರೈಲ್ವೆ ಸ್ಟೇಷನ್ ಹತ್ರ. ನಾನು ನನ್ನ ಮಕ್ಕಳು ಇಬ್ಬರೂ ಬಂದಿದ್ದು. ಇನ್ನೊಂದು ನನ್ನ ದೊಡ್ಡ ಮಗ ಅಲ್ಲಿ ನಮ್ಮ ಅಕ್ಕ ಇನ್ನೊಂದು ಕೆ ಆರ್ ಪುರಮಲ್ಲಿ ಇಳ್ದಿದ್ದಿದ್ದು ಮಾರ್ಕೆಟ್ ಹತ್ರ. ಅವ್ರನ್ನ ಕರ್ಕೊಂಬರೋಕ್ಕೆ ನನ್ನ ದೊಡ್ಡ ಮಗ ಅಲ್ಲೇ ಇಳಿದ್ಬಿಟ್ಟ. ನಾನು ನನ್ನ ಚಿಕ್ಕ ಮಗ ಇಲ್ಲಿ ಟೇಷನ್ ಹತ್ರ ಬಂದಿದ್ದೀವಿ. ಇಲ್ಲಿ ಇದು ಎಲ್ಲಿಗೆ ಹೋಗೋದು, ಯಾರ್ಯಾರೆಲ್ಲ ಹೋಗ್ತೀವಿ, ಯಾವ ಥರ ಎಲ್ಲ ಹೋದ್ವಿ, ನಮ್ಮ ಎಕ್ಸ್ಪೀರಿಯೆನ್ಸ್ ಏನು ಹೇಗೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. I hope ನಿಮಗೂ ಇಷ್ಟ ಆಗತ್ತೆ ಅಂತೇಳಿ. ಏನಾದರೂ ಸಣ್ಣ ಸಣ್ಣ ಪುಟ್ಟ ನಿಮಗೂ ಯೂಸೂ ಆಗ್ಬೋದಲ್ವ ಅದಕ್ಕೆ. ಇನ್ನು ಆವತ್ತು ಬಂದ್ಬಿಟ್ಟು ನಮಗೆ ಟ್ರೈನ್ ಇದ್ದಿದ್ದು eleven thirty one o'clock ಒಳಗಡೆ ಟ್ರೈನ್ ಇದ್ದಿದ್ದು. ಅದಕ್ಕೋಸ್ಕರನೇ ನಾವು ಲೆವೆನ್ಗೆಲ್ಲನೂ ಹೋದ್ವಿ. ಹೋದರೆ ಏನಾಯಿತು ಗೊತ್ತಾ, ಅದು ಬಂದ್ಬಿಟ್ಟು ಟ್ರೈನು ಲೇಟು ಅಂತ ಹೇಳ್ಬಿಟ್ಟು ತೋರಿಸ್ತು. ಅದು ಹಾಗೆ ಟೈಮ್ ಎಕ್ಸ್ಚೇಂಜ್ ಮಾಡ್ಕೊತಾನೆ ಹೋಗ್ತಾ ಇತ್ತು. ನಾ ಅಂದರೆ ಟ್ರೈನ್ ಟ್ರ್ಯಾಕು ಆ್ಯಪಲ್ಲಿ ನೋಡ್ತಾ ಇದ್ವಿ. ನನ್ನ ಮಗ ಮನೆಯಲ್ಲೇ ನೋಡಿ ಹೇಳ್ದ, ಮಮ್ಮಿ ಟ್ರೈನು ಲೇಟಾಗಿದ್ದಂಗೆ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಸರಿ ನೋಡು ಅಂತ ಹೇಳಿದ್ರೆ, ಅಯ್ಯೋ ನನಗೆ ಗೊತ್ತಿಲ್ಲ ಮಮ್ಮಿ ನಡಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟ. ನೋಡಿ ಎಲ್ಲರೂ ಬಂದು ಇಲ್ಲಿಗೆ ರೀಚ್ ಆಗಿದ್ದೀವಿ. ಇವತ್ತು ಬೇರೆ ಒಂದು ಫಂಕ್ಷನ್ ಕೂಡ ಇತ್ತು, ಅದನ್ನು ಅಟೆಂಡ್ ಮಾಡ್ತಾ ಎಲ್ಲನೂ ಬಂದರು ಅವರೂ. ನಾನು ಡೈರೆಕ್ಟ್ ಅಲ್ಲಿಗೆ ಹೋಗೋಕೆ ಫಂಕ್ಷನ್ಗೆ ಹೋಗೋಕ್ಕಾಗಲಿಲ್ಲ, ನಾನು ಡೈರೆಕ್ಟು ಇಲ್ಲಿಗೇ ಬಂದಿದ್ದು. ಅದೇ ಇಲ್ಲಿಗೆ ಹೋಗಬೇಕು ಅಂತಲೇ ನಮ್ಮ ಊರಲ್ಲಿ ಪೂಜೆ ಇತ್ತು, ನಮ್ಮ ತವ್ರ ಮನೆ ಊರಲ್ಲಿ ಇದು ದೇವಸ್ಥಾನ ಇನಾಗ್ರೇಷನ್ ಇತ್ತು, ಅದಕ್ಕೂ ಹೋಗಬೇಕಾಗಿತ್ತು. ಅದಕ್ಕೂ ಹೋಗೋಕ್ಕಾಗಲಿಲ್ಲ, ನಾವು ಇಲ್ಲಿ ಹೋಗಬೇಕು ಅಂತ ಹೇಳಿಬಿಟ್ಟೆ. ಇದರಿಂದ ಎರಡು ಮೂರು ದಿನ ಅಷ್ಟೇ ಆಗಿತ್ತು. ನೋಡಿ ಎಲ್ಲರೂ ಇಲ್ಲಿ ಕಾತ್ಕೊಂಡಿದ್ದೀವಿ ಟ್ರೈನ್ಗೆ ಅಂತೇಳ್ಬಿಟ್ಟು. ನಾನು, ನನ್ನ ಮಗ, ನಮ್ಮ ದೊಡ್ಡಕ್ಕ, ನಾವು ನಾಲ್ಕು ಜನ, ನಾಲ್ಕು ಐದು ಜನನೇ ಬೇಗ ಬಂದು ಟ್ರೈನಲ್ಲಿ ಕಾತ್ಕೊಂಡಿದ್ವಿ. ಹೋಗ್ತಾ ಬರ್ತಾ ಟ್ರೈನಲ್ಲೇ ನೋಡಿಕೊಂಡು ಇದ್ದಂಥದ್ದಾಯಿತು. ಮತ್ತು ಫೈನಲ್ ಆಗಿ ಫೈವ್ ತರ್ಟಿಗೇನೋ ಟ್ರೈನು ಬಂತು. ಇವಾಗ ನೋಡಿ ಇದೆ ಟ್ರೈನು, ನಾವು ಹೋಗಬೇಕಾಗಿರುವಂಥ ಟ್ರೈನು ಫೈವ್ ತರ್ಟಿಗೆ ಆ ಥರ ಬಂತು. ಇನ್ನು ಟಿಕೆಟ್ಸ್ ಎಲ್ಲ ಮೊದಲೇ ಬುಕ್ ಮಾಡಿದ್ದಿದ್ದಲ್ವ, ಆ ಟಿಕೆಟ್ಸ್ ಎಲ್ಲ ಇತ್ತು. ಅದ್ರ ಯಾವ ಇದರಲ್ಲಿ ಕೂತ್ಕೊಳ್ಳೋದೇನು ಹೇಗೆ ಅಂತೇಳ್ಬಿಟ್ಟು ನೋಡಿಕೊಂಡು ಇವಾಗ ರೆಡಿ ಆಗ್ತಾಯಿದ್ದೀವಿ ಟ್ರೈನಲ್ಲಿ ಕೂತ್ಕೊಳ್ಳೋಕೆ. ಇನ್ನು ನೋಡಿ, ಇದರಲ್ಲಿ ಇದೆ ನಾವು ಹೋಗಬೇಕಾಗಿರೋಂಥ ಟ್ರೈನು. ಮತ್ತು ಇದರಲ್ಲಿ ಟ್ರೈನ್ ಟಿಕೆಟ್ ಎಲ್ಲಿದೆ ನಮ್ಮ ಸೀಟ್ಸು ಎಲ್ಲನೂ ನೋಡಿಕೊಂಡು ಕೂತ್ಕೊಂಡು ಇವಾಗ ಟ್ರೈನು ಫೈನಲ್ಲಾಗಿ ಮೂವ್ ಆಗಿದೆ. ಅಂದರೆ ನನಗಲ್ಲಿ ಟ್ರೈನಲ್ಲಿ ತುಂಬಾ ವಾಸನೆ ಫ್ರೆಂಡ್ಸು. ಅಲ್ಲಿ ಟೇಷನ್ ಹತ್ರ ಕೂತ್ಕೊಂಡಿದ್ದಾಗ ಅದಕ್ಕೆ ಮಾಸ್ಕ್ ಹಾಕ್ಕೊಂಡಿದ್ದೆ. ಅಲ್ಲಿ ಒಳಗಡೆ ಅಲ್ಲಿ ಇನ್ನೂ ಟೇಷನ್ ಹತ್ರನೇ ಮೂವ್ ಆಗ್ತಾಯಿತ್ತಲ್ವ, ಸ್ಮೆಲ್ಗೆ ಇರೋಕ್ಕಿಲ್ಲ, ಅದಕ್ಕೋಸ್ಕರನೇ ಮಾಸ್ಕ್ ಹಾಕ್ಕೊಂಡಿದ್ದೀನಿ. ನೋಡಿ, ಊಟ ಎಲ್ಲನೂ ತಗೊಂಡು ಬಂದಿದ್ವಲ್ಲ, ಅವುಗಳನ್ನು ಇನ್ನು ಸಾಯಂಕಾಲ ತಿನ್ನೋಣ ಅಂತೇಳಿ ತಗೊಂಡು ಇದ್ದಾರೆ. ಅದೆಲ್ಲ ಆಗಿದ್ದಾದಮೇಲೆ ನೈಟು ಜರ್ನಿ ಆಗೋಯಿತು. ನೈಟೆಲ್ಲ ಆಗಿದ್ದು ಆಗೋದ್ಮೇಲೆ ಇದು ಡೇನಲ್ಲಿ ಬೆಳಿಗ್ಗೆ ನೆಕ್ಸ್ಟ್ ಡೇ ಗುರುವಾರ ಬೆಳಿಗ್ಗೆ ಇದು ಎದ್ದು, ಅಂದರೆ ಸ್ಲೀಪರು ಇದು ನಾವು ಮಾಡಿದ್ದಿದ್ದು, ಬುಕ್ ಮಾಡಿದ್ದಿದ್ದು ಎಲ್ಲನೂ ಚೆನ್ನ ಆರಾಮಾಗಿ ಮಲ್ಕೊಂಡು ನಿದ್ದೆ ಎಲ್ಲ ಮಾಡಿ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಚಪಾತಿ ಚಟ್ನಿ ಪುಡಿ ಮತ್ತು ಟೊಮೆಟೊ ಚಟ್ನಿ ಇತ್ತು. ಈ ಹಿಂದಿನ ದಿನ ಪುಳಿಯೋಗರೆ ಎಲ್ಲನೂ ತಿಂದು ಮತ್ತು ಇನ್ನೂ ಒಂದು ಬಾಕ್ಸ್ ಹಾಗೆ ಇತ್ತು, ಅದನ್ನು ಬೇರೆ ವೇಸ್ಟ್ ಹಾಕೋದು ಯಾಕೆ, ಯಾರೋ ಒಬ್ಬರು ತಿನ್ನಲಿ ಅಂತೇಳ್ಬಿಟ್ಟು ಫುಲ್ ಬಾಕ್ಸ್ ಬಾಕ್ಸೇ ಇತ್ತು, ಅವ್ರಿಗೂ ಕೊಟ್ಬಿಟ್ವಿ, ಅವರೂ ತಿಂದರು. ಏನಂದರೆ ಇವ್ರೇನು ಕೊಡ್ತಾರೆ ಅಂತ ಅಂದ್ಕೊತಾರೆ ನಾನು ಅಂದ್ಕೊಂಡ್ರೆ ಇಲ್ಲ, ಅವ್ರು ತಿಂದರು ಅವರೂ. ಅದೇ ಟ್ರೈನಲ್ಲಿ ರೇ ಕಾಸ್ಟು ಜಾಸ್ತಿ ಇರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ ಏನೋ ಅಂತೇಳ್ಬಿಟ್ಟು ನಾವು ಇಲ್ಲಿಂದಲೇ ಮಾಡಿಕೊಂಡು ಹೋಗಿದ್ದಂಥದ್ದು. ಇನ್ನು ಚಪಾತಿ ಚಟ್ನಿ ಅದೆಲ್ಲನೂ ಏನೂ ಆಗೋದಿಲ್ವಲ್ಲ, ಅದನ್ನು ಹಾಗೆ ಇಟ್ಕೊಂಡು ನೆಕ್ಸ್ಟ್ ಡೇ ಗುರುವಾರ ತಿಂತಾಯಿದ್ದಾರೆ. ಅದೆಲ್ಲ ಆಗಿದ್ದಾದಮೇಲೆ ನಾನು ಅಯ್ಯೋ ನೈಟ್ ಜರ್ನಿ ಆಗೋಯ್ತಲ್ವ, ನೈಟಲ್ಲಿ ಒಂದು ಟೆನ್ ಟೆನ್ ತರ್ಟಿ ಲೆವೆನ್ ಆ ಥರ ಮಲ್ಕೊಂಬಿಟ್ವಿ. ಮಲ್ಕೊಂಡಿದ್ದಾದಮೇಲೆ ಬೆಳಗ್ಗೆನೇ ಎಚ್ಚರ ಆಗಿದ್ದು. ಸ ಮತ್ತು ಬೆಳಗ್ಗೆ ಬ್ರಷ್ ಮಾಡಿಕೊಂಡು ಫೇಸ್ ವಾಶ್ ಮಾಡಿಕೊಂಡು ಇವಾಗ ನಾವು ಹೋಗ್ತಾಯಿದ್ದೀವಿ. ಇನ್ನೇನು ಟೆನ್, ಇವಾಗ ಗುರುವಾರ ಟೆನ್ ತರ್ಟಿ ಹಾಗೆ ನಾವು ಟೇಷನ್ಗೆ ರೀಚ್ ಆಗಿ ಇಳಿತೀವಿ. ಇನ್ನೇನು ಹತ್ರ ಬಂತು ಟೇಷನ್ನು. ಇನ್ನು ಸ್ವಲ್ಪನೇ ದೂರ ಐತೆ ಇರುವಂಥದ್ದು. ಟ್ರೈನ್ ಅಲ್ವಾ, ಎಷ್ಟು ಲೇಟ್ ಆಗ್ಬೋದು. ನನ್ನ ಇದಂದರೆ ಇದೇ ಮೂರನೇ ಸಲ ಟ್ರೈನು ಎರಡು ಸಲ ಹತ್ತಾಗ ಟ್ರೈನ್ನ ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್. ಅಂದರೆ ಮೊದಲನೇ ಸಲ ಆದರೂ ಪರವಾಗಿಲ್ಲ, ಎರಡನೇ ಸಲ ತಿರುಪತಿಗೆ ಹೋದಾಗ ಹತ್ತಿದಂಥದ್ದು, ಟ್ರೈನ್ಗೆ ಹೋಗಿದ್ದು. ತುಂಬಾ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು. ಇವಾಗಂತೂ ಹಾಗೆ ಇರತ್ತಾ ಹೇಗೆ, ಒಂಥರ ಟ್ರೈನ್ ಜರ್ನಿ ಅಂದರೆ ಇಷ್ಟ, ಆದರೆ ಹಿಂದೆ ಆಗಿದಂಥವೆಲ್ಲ ನೋಡಿಕೊಂಡು ಹಾಗೇ ಇರತ್ತಾ ಹೇಗೆ ಅಂತ ಹೇಳ್ಬಿಟ್ಟು ಎರಡನೇ ಸಲ ತಿರುಪತಿಗೆ ಹೋದಾಗಂತೂ ಇನ್ನೊಂದು ಸಲ ಟ್ರೈನ್ ಮಾತ್ರ ಹತ್ತಬಾರ್ದು ಅಂತ ಅನ್ನಿಸ್ಬಿಡ್ತು. ಆ ಥರ ಇತ್ತು ಇದು. ಆ ಥರ ಏನಿಲ್ಲ, ಮೊದಲು ಬುಕ್ಕಿಂಗ್ ಮಾಡ್ಕೊಂಡಿದ್ದಿದ್ದಲ್ಲ ಇದು, ಆ ಥರ ಏನೂ ಇಲ್ಲ, ಚೆನ್ನಾಗಿ ಸಾಗಿತ್ತು. ಮತ್ತು ಆಚೆ ಬಂದು ಇಲ್ಲಿ ಕೆಲವೊಂದು ಫೋಟೋಸ್ ವಿಡಿಯೋಸ್ ತಗೊಂಡೆ. ಅಂದರೆ ನಾವು ದೂರನೇ ಇದ್ವಿ ಫ್ರೆಂಡ್ಸ್, ಬಾಗಿಲಲ್ಲಿ ಏನೂ ಹೋಗಿಲ್ಲ. ಈ ವಿಡಿಯೋಗಳಲ್ಲೆಲ್ಲ ನೋಡಿದ್ರೆ ಭಯ ಆಗುತ್ತೆ, ಅದೇ ನೆನಪು ಬರುತ್ತೆ. ಬಾಗ್ಲ ಹತ್ರ ಹೋದರೆ ಈ ಥರ ಕೈ ಹೊಡ್ಕೊಂಡು ಹೋಗೋದು, ತಲೆ ಹೊಡ್ಕೊಂಡು ಹೋಗೋದು ಕಂಬಕ್ಕೆ, ಆ ಥರ ಇತ್ತಲ್ವ ನೋಡಿ. ಕಂಬಗಳು ಆ ಕಡೆ ರ್ಯಾಕಿಂದ ಆ ಕಡೆ ಇತ್ತು, ಅದಕ್ಕೋಸ್ಕರನೇ ಅಲ್ಲಿ ಇದ್ದಿದ್ದು. ಆಗ್ಲೂ ನನ್ನ ಮಗ ತುಂಬ ಆ ಕಡೆ ಹೋಗ್ದಿರ ಕೈ ಅಡ್ಡ ಇಟ್ಕೊಂಡಿದ್ದೆ ನಾನು. ಆ ಥರ ವಿಡಿಯೋನ ಮಾಡ್ಕೊಂಡಿದ್ದಂಥದ್ದು. ಫೋನ್ ಮಾತ್ರ ಆಚೆ ಇಕ್ಕಿ ಆ ಥರ. ಅಂದರೆ ಅದೇ ವಿಡಿಯೋಗಳಲ್ಲೆಲ್ಲ ನೋಡಿ ತುಂಬ ಭಯ ಆಗುತ್ತಲ್ವ, ಆ ಥರ ತಲೆ ಹೊಡ್ಕೊಂಡು ಹೋದರೆ ಇಲ್ಲ ಸ್ಲಿಪ್ ಆದರೆ ಆ ಥರ ಎಲ್ಲ. ಇದು ಈ ವಿಡಿಯೋನೂ ಅಷ್ಟೇ, ನಮ್ಮವ್ರು ನೋಡಿದ್ರೆ ಆ ನೋಡು ಯಾವ ಥರ ಎಲ್ಲ ಹಿಡ್ದಿದ್ದಾರೆ, ಈ ಈ ಥರ ಎಲ್ಲ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಹೇಳಿ ಕಳಿಸ್ತಾರೆ, ಈ ಥರ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಬಂದು ಸ್ವಲ್ಪ ಸ್ಲೋ ಆಗ್ತಾಯಿತ್ತು ಟ್ರೈನು, ಅದಕ್ಕೋಸ್ಕರನೇ ಆಚೆ ಎಲ್ಲನೂ ಈ ಥರ ಸ್ವಲ್ಪ ಆಚೆ ಬಂದು ಹಿಡ್ದಿದ್ದಂಥದ್ದು. ನನಗಂತೂ ತುಂಬಾ ಖುಷಿ ಆಯಿತು ಈ ಜರ್ನಿ. ಅರ್ಧ ಇಲ್ಲಿ ಈ ಥರ ಟ್ರೈನಲ್ಲಿ ಲಾಂಗ್ ಜರ್ನಿ ಮಾಡ್ಬೋದು ಅಂತ, ಹಾಗೆ ಇನ್ನೊಂದು ರೀಸನ್ಗೋಸ್ಕರ ಅಂದರೆ ದೇವ್ರ ದರ್ಶನನೂ ಮಾಡ್ಕೋಬೋದು. ಇವಾಗ ನಾವು ಹೋಗ್ತಾ ಇರೋವಂಥ ಇದಕ್ಕೆ ಅಂದರೆ ಬೇರೆಯವರೆಲ್ಲ ಹೋಗಿ ಬಂದವರೆಲ್ಲ ಹೇಳ್ತಾ ಇದ್ರಲ್ವ, ಮೂರು ದಿನ ಆಗತ್ತೆ, ಹೋಗೋದು ಮೂರು ದಿನ, ಬರೋದು ಮೂರು ದಿನ, ತುಂಬ ದೂರ ಅದು ಇದು ಅಂತ ಹೇಳಿ ಹೇಳ್ತಾ ಇದ್ರಲ್ವ. ನಾನು ಅಂದ್ಕೊಳ್ಳೋದು ನಾವೆಲ್ಲ ಅಷ್ಟೊಂದು ದೂರ ಹೋಗೋಕ್ಕಾಗಲ್ಲ ನಾವೆಲ್ಲನೂ ಬಿಡು ಅಂತ ಹೇಳಿಬಿಟ್ಟು ಆ ಥರ ಅಂದ್ಕೊತಾ ಇದ್ದಿದ್ದು. ಹೆಂಗೋ ಆ ದೇವ್ರ ದಯದಿಂದ ಅವರೆಲ್ಲ ಇನ್ನು ಬೇರೆಯವ್ರು ನಮಗೆ ತಿಳಿದಿದ್ದಂಥವರೇ ಅವರೆಲ್ಲ ಹೋಗ್ತಾಯಿದ್ರು. ಅದಕ್ಕೆ ನೀವು ಬರ್ತೀರಾ ಅಂತ ಕೇಳಿದ್ರೆ ನಮ್ಮ ಅಕ್ಕ ಅವರು ಅವರು ಎಲ್ಲ ಸೇರಿ ಬರ್ತೀರಾ ಅಂದರೆ ಸರಿ ಹೋಗೋಣ, ಹೆಂಗೋ ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಓಕೆ ಅಂತ ಹೇಳಿ ಹೋಗ್ತಾ ಇರೋಂಥದ್ದು. ತುಂಬಾ ಖುಷಿ ಆಯಿತು, ತುಂಬಾ ಒಳ್ಳೆ ಎಕ್ಸ್ಪೀರಿಯೆನ್ಸೂ ಆಯಿತು. ಈ ಹಿಂದೆ ಎರಡೂ ಟ್ರೈನ್ಗಳಲ್ಲಿ ಆದಂಗೆ ಇಲ್ಲೇನೂ ಆಗಲಿಲ್ಲ. ನೋಡಿ, ಈ ಟ್ರೈನು ಬಂದ್ಬಿಟ್ಟು ಟ್ರೈನ್ ಟ್ರ್ಯಾಕ್ ಚೇಂಜ್ ಮಾಡ್ತಾ ಇದೆಯಲ್ಲ, ಅದಕ್ಕೋಸ್ಕರನೇ ಸ್ಲೋ ಆಗಿ ಹೋಗ್ತಾ ಇದೆ. ಅದಕ್ಕೆ ಇವಾಗೆ ನಾವು ವಿಡಿಯೋ ಮಾಡ್ಕೊತಾ ಇರೋದು. ನೋಡಿ, ನನ್ನ ಮಗ ಮಮ್ಮಿ ಇನ್ನೊಂದು ಡೋರಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಅದು ನಿಧಾನವಾಗಿ, ನನಗೆ ಭಯ ಭಯ ಎಲ್ಲಿ ಅದು ವಿಡಿಯೋಗಳಲ್ಲಿ ತೋರಿಸ್ದಾಗೆ ಕಂಬಗಳೆಲ್ಲ ಬಂದುಬಿಡ್ತಾವೋ ಅಂತ ಆ ಥರ ಎಲ್ಲ ಮಾಡಿಕೊಂಡು ಸುಮ್ಮನೆ ಹಂಗೆ ಕ್ಲಿಪ್ಪಿಂಗ್ನ ತೊಗೊಂಡೆ. ಇಲ್ಲಿ ಸ್ಲೋ ಆಗ್ತಾಯಿದೆ, ನಿಲ್ಲಿಸಿದೆ, ಅದಕ್ಕೋಸ್ಕರ ಇಲ್ಲಿ ತೊಗೊಂಡಿದ್ದು ಅಷ್ಟೇ. ನಮಗೂ ಭಯ ಇರುತ್ತಲ್ವ, ಟ್ರೈನು ಈ ಥರ ಆಚೆ ಬರಬಾರ್ದು ಅದು ಇದು ಅಂತ. ನೋಡಿ, ನಾವು ಹೋಗ್ತಾ ಇರೋ ಟ್ರೈನು ಫುಲ್ಲು ಕಾಣಿಸುತ್ತೆ ಇವಾಗ ಈ ಕೊನೆಯಿಂದ ಆ ಕೊನೆವರೆಗೂ. ಅದು ಟ್ರ ಅದೇ ಟ್ರ್ಯಾಕ್ ಚೇಂಜ್ ಮಾಡ್ತಲ್ವ, ಅದಕ್ಕೆ. ಅಂದರೆ ಇದೆಲ್ಲ ಏನು ಇವರು ಇದೆಲ್ಲನೂ ತೋರಿಸ್ಬೇಕಾ, ಇದೆಲ್ಲನೂ ಇದೆ ಅಂತ ಹೇಳಿ ಅಂದ್ಕೋಬೋದು. ನನಗೆ ಖುಷಿ ವಿಚಾರ, ಅದಕ್ಕೋಸ್ಕರನೇ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. I hope ನಿಮಗೂ ಕೆಲವೊಬ್ಬರಿಗೆ ಇಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಇದೆ. ಇದೇ ಹೇಳ್ತೆ ಅಲ್ವಾ, ಲಾಂಗ್ ಜರ್ನಿ ಅಂದರೆ ಇದೇ ಫಸ್ಟು ಜರ್ನಿ ಅಂತಲೇ ಹೇಳ್ಬೋದು. ಹೋಗಿದ್ದೀವಿ ಇಲ್ಲಿ ತಿರುಪತಿ, ಧರ್ಮಸ್ಥಳ, ಮೈಸೂರು ಈ ಥರ ಎಲ್ಲನೂ ಹೋಗಿದ್ದೀವಿ. ಆದರೆ ಇಷ್ಟು ಲಾಂಗ್ ಜರ್ನಿ ಯಾವತ್ತೂ ಹೋಗಿಲ್ಲ. ಹೇಳ್ದಲ್ವ, ಈ ಹಿಂದೆ ಹೇಳ್ದಾಗೆ ನಾನು ಅರ್ಧ ಈ ಜರ್ನಿಗೋಸ್ಕರನೇ ಅರ್ಧ ಓಕೆ ಅಂತ ಹೇಳಿದ್ದು. ಈ ಟ್ರೈನಲ್ಲಿ ಅದು ಲಾಂಗ್ ಜರ್ನಿ ಈ ಥರ ಹೋಗ್ಬೋದು ಅಂತ ಹೇಳಿಬಿಟ್ಟು. ಮತ್ತು ನಮ್ಮ ಅಕ್ಕವರು ಬಂದಿದ್ದರು, ಅವ್ರನ್ನ ಕೈ ಹಿಡ್ಕೊತಾ ಇದ್ದೀನಿ, ಅವರು ನೋಡೋಕ್ಕೋದ್ರು. ಮೊದಲೇ ಅವರೂ ಅಷ್ಟೇ ಬರೋ ಇದೇ ಇರಲಿಲ್ಲ. ನೋಡಿ, ಇಲ್ಲಿಗೆ ಹೋಗೋಕೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅಷ್ಟೇ ಏನಾದರೂ ಒಂದು ಅಡ್ಡ ಅಡ್ಡ ಬಂತು. ನಮ್ಮ ಅಕ್ಕವರು ಅಷ್ಟೇ, ಅವ್ರಿಗೂ ಮೈಗೆ ಹುಷಾರಿರಲಿಲ್ಲ, ಬರೋ ಇದೇ ಇರಲಿಲ್ಲ. ಇನ್ನು ಇದು ಮೂರು ತಿಂಗ್ಳು ಹಿಂದೆಯೇ ಬುಕ್ ಮಾಡ್ಕೊಂಡಿದ್ದಂಥದ್ದು ಟಿಕೆಟ್ಸ್ ಎಲ್ಲನೂ. ಸರಿ ಅಂತ ಹೇಳ್ಬಿಟ್ಟು ಆಗಿದ್ದಾಗಲಿ ಅಂಥೇಳಿ, ದೇವ್ರ ದಯೆ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಈ ಥರ ಇನ್ನು ಅವರು ಟ್ರೈನು ಮೊದಲನೇ ಫಸ್ಟ್ ಸೆಕೆಂಡ್ ಜರ್ನಿ ನಮ್ಮ ಅಕ್ಕ ಅವ್ರದ್ದು. ನಾವು ತಿರುಪ್ತಿಗೆ ಹೋದಾಗ ನಮ್ಮ ಅಕ್ಕವ್ರು ಬಂದಿರಲಿಲ್ಲ, ನಾವು ಹೋಗಿದ್ದು. ಅದಂತೂ ತಿರುಪ್ತಿಗೆ ಹೋದಾಗಂತೂ ತುಂಬಾ ಬ್ಯಾಡ್ ಎಕ್ಸ್ಪೀರಿಯೆನ್ಸು.
సౌండ్ బాగుంటుంది దీనికి.
ನೆಕ್ಸ್ಟ್ ಅಂತೂ ಟ್ರೈನಲ್ಲಿ ನಾನು ಕಾಲಿಡಲ್ಲ ಅಂತೇಳಿ ಅಂದ್ಕೊಂಬಿಟ್ಟಿದ್ದೆ ಅವತ್ತು. ಅದರಲ್ಲಿ ಕೂತ್ಕೊಳ್ಳೋಕ್ಕಲ್ಲ, ನಿಂತ್ಕೊಳ್ಳೋಕ್ಕೆ ಜಾಗ ಇಲ್ಲ. ಆ ಕಡೆ ಈ ಕಡೆ ಸರಿದ್ರೆ ಪಕ್ಕದಲ್ಲಿರೋರು ಬೈತಾರೆ. ಈ ಥರ ಎಲ್ಲ ಇದ್ಕೊಂಡು ಬೇಡ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಅದೇ ಭಯ, ಟ್ರೈನ್ ಬುಕ್ ಮಾಡಿದ್ದಾರೆ ಅಂತಂದರೆ ಆ ಥರ ಎಲ್ಲಿ ಇದ್ಬಿಡತ್ತೋ ಆಗಿರತ್ತೆ. ನಮ್ಮ ಅಕ್ಕನನ್ನು ಎಷ್ಟು ಸಲ ಕೇಳಿದ್ದೀನೋ, ಸೀಟುಗಳೆಲ್ಲ ಇರ್ತಾವ ಇಲ್ವಮ್ಮ, ಚೆನ್ನಾಗಿರತ್ತಾ, ಮೊದ್ಲ ಥರ ಆಗಬಾರ್ದು ಅಂತ ಎಲ್ಲ ಹೇಳಿ ನನ್ಗೆ ಅದೂ ಭಯ ಇತ್ತು. ಅಂದರೆ ಸ್ವಲ್ಪ ದೂರ ಅಲ್ವಲ್ಲ, ಸೊ ಇದು ದೂರ ಹೋಗಬೇಕು, ಅದು ಒಂದು ನೈಟು ಒಂದು ಡೇ ಆಗತ್ತೆ ನಾವು ಹೋಗೋವಂಥದ್ದು. ಎಲ್ಲ ತ್ರೀ ಡೇಸು ಫೋರ್ ಡೇಸು ಅಂತ ಇದ್ದರು, ನಾವು ಬೇಗ ಹೋಗಿ ಬಂದ್ಬಿಟ್ವಿ. <laughs> ನೋಡಿ, ನಾವು ಈ ಕಡೆಯಿಂದ ಆ ಕಡೆವರೆಗೂ ಅಂದರೆ ನಾವು ಚಿಕ್ಕವಾಗಿಂದ ಅದೊಂದು ಒಂಥರ ಖುಷಿ ಸಿಗತ್ತೆ ಈ ಟ್ರೈನ್ ನೋಡಿದಾಗ, ಈ ಏರೋಪ್ಲೇನ್ ನೋಡಿದಾಗ. ಟ್ರೈನ್ ಅಂತೂ ಈ ಸಲ ಅಂತೂ ಹತ್ತಿ ಹೋಗಿ ಬಂದಿದ್ದ ಆಸೆ ತೀರಿಸ್ಕೊಂಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಆಯಿತು ಜರ್ನಿ ಎಲ್ಲನೂ. ನೋಡಿ, ನಮ್ಮ ಟ್ರೈನು ಎಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಹೋಗ್ತಾ ಇರೋದು ಎಲ್ಲಿಗೆ ಅಂತ ಹೇಳಿಲ್ವಲ್ಲ, ನಾವು ಹೋಗ್ತಾ ಇರೋಂಥದ್ದು ಶಿರಡಿಗೆ ಹೋಗ್ತಾ ಇರೋದು. ನೋಡಿ, ಇಲ್ಲಿ ಬಂದ್ಬಿಟ್ಟು ಜಿಂಕೆಗಳು ಕಾಣಿಸಿದ್ವು, ಅದನ್ನು ಅಷ್ಟೇ ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ.
ಈ ಥರ ಎಲ್ಲರ ಜೊತೆ ಕಲ್ ಬೆರೆತು ಹೋಗೋದಂದರೆ ತುಂಬಾ ಖುಷಿ ಕೊಡುತ್ತೆ. ನಾವು ಒಬ್ಬೊಬ್ಬರೇ ಹೋಗಬೇಕು, ಅವ್ರು ಹೋಗ್ಬೇಕು, ಇವ್ರು ಹೋಗ್ಬೇಕಲ್ಲ, ಎಲ್ಲರೂ ಕೂಡಿ ಹೋದ್ರೇ ಅದೊಂಥರ ಖುಷಿ. ನಾವು ಎಲ್ಲಿಗಾದ್ರೂ ಹೋಗಿ ಬರುವಾಗ ಜರ್ನಿ. ಅದಕ್ಕೋಸ್ಕರನೇ ನಾನು ನಮ್ಮ ಅಮ್ಮನೂ ಕರ್ಕೊಂಡ್ವಿ. ಇನ್ನು ನಮ್ಮ ಅಪ್ಪನೂ ಬರಬೇಕಾಗಿತ್ತು, ಆದರೆ ನಮ್ಮ ಅಪ್ಪ ಬರೋಕ್ಕೆ ಆಗೋದಿಲ್ಲ, ಅಂದರೆ ಅಷ್ಟು ದೂರ ನಡೆಯೋಕ್ಕೆ ಆ ಥರ ಆಗೋದಿಲ್ಲ, ಅವ್ರಿಗೆ ಮೊಣ್ಕಾಲು ನೋವು. ಅದಕ್ಕೋಸ್ಕರನೇ ಅಂದರೆ ನಿಂತ್ಕೊಂಡಿರೋಕ್ಕೂ, ಇಲ್ಲೆಲ್ಲಾದರೂ ದೇವಸ್ಥಾನಗಳ್ಗೆ ಹೋದರೆ ಕ್ಯೂವಲ್ಲಿ ಇರೋದಕ್ಕೆ ಆ ಥರ ಎಲ್ಲ ಆಗೋದಿಲ್ಲ ಅಂತೇಳ್ಬಿಟ್ಟು ಅವರಂತೂ ಬರೋಕ್ಕೆ ಆಗಲಿಲ್ಲ. ನಾ ಅದಕ್ಕೋಸ್ಕರ ನಮ್ಮ ಅಮ್ಮನಾದರೂ ಕರ್ಕೊಂಡು ಹೋದ್ವಿ. ಹಾಗೆ ನಮ್ಮ ಅಕ್ಕನೂ ಅಷ್ಟೇ, ಇನ್ನು ಯಾವಾಗಲೂ ಎಲ್ಲೂ ಹೋಗೋದಿಲ್ವಲ್ಲ, ಎಲ್ಲಿಗಾದರೂ ಹೋಗೋಣ ಅಂತೇಳ್ಬಿಟ್ಟು ಎಲ್ಲರೂ ಹೋಗಿದ್ದು. ಇನ್ನು ಅಲ್ಲಿ ಹೋಟೆಲ್ ರೂಮ್ ಒಂದು ಬುಕ್ ಮಾಡಿಕೊಂಡು ಹಾಗೆ ಈ ಥರ ರೆಡಿ ಆಗಿದ್ದೀವಿ. ಗುರುವಾರನೇ ಹೋಗಿ ದರ್ಶನ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ನೋಡಿ ನಾವು ಇವತ್ತು ಶಿರಡಿಗೆ ಅಂತ ಹೇಳಿಬಿಟ್ಟು ಬಂದಿದ್ದೀವಿ. ಇಲ್ಲಿ ಬಂದ್ಬಿಟ್ಟು ರೂಮು ಮಾಡಿರೋ ಅಂಥದ್ದು. ರೂಮಲ್ಲಿ ನೋಡಿ, ಈ ರೂಮ್ ಇದ್ದಿದ್ದು. ಇವಾಗ ಆಚೆ ಬಂದು ಅಂದರೆ ರೆಡಿಯಾಗಿ ಟ್ರೈನಿಗೆ ಬಂದ್ವಿ. ಟ್ರೈನಿಂದ ಅಲ್ಲಿಂದ ರೂಮ್ ಎಲ್ಲನೂ ಮಾಡಿಕೊಂಡು ಇವಾಗ ರೆಡಿಯಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಇಲ್ಲೇ ತಗೊಳ್ಳೋಣ ಅಂತ ತಗೊತಾ ಇದ್ದೀನಿ. ನೋಡಿ, ನಾವು ಈ ಥರ ರೆಡಿ ಆಗಿದ್ದೀನಿ. ಅಲ್ಲಿಂದ ಎಲ್ಲನೂ ಬಂದು ನೈಟೆಲ್ಲ ಜರ್ನಿ ಇತ್ತು ಬೆಂಗಳೂರಿಂದ. ಅದೆಲ್ಲನೂ ವಿಡಿಯೋ ಕ್ಲಿಪ್ಪಿಂಗ್ನ ಹಾಕ್ತೀನಿ, ಆ್ಯಡ್ ಮಾಡಿರ್ತೀನಿ ಯಾವ ಥರ ಏನು ಅಂತ ಹೇಳ್ಬಿಟ್ಟು. ನೋಡಿ, ಯಾರ್ಯಾರೆಲ್ಲ ಬಂದಿದ್ವಿ ಏನು ಅದನ್ನು ತೋರಿಸ್ತೀನಿ. ಅಕ್ಕನೂ ಬಂದಿದ್ದಾರೆ, ಇವರೆಲ್ಲ ಬಂದಿರೋದು ಇಲ್ಲಿಗೆ. ಎಲ್ಲ ರೆಡಿಯಾಗಿದ್ದೀವಿ, ಇವಾಗ ಹೋಗ್ಬೇಕು ದೇವಸ್ಥಾನಕ್ಕೆ.
ಇವರು ನಮ್ಮ ದೊಡ್ಡಕ್ಕ, ಅವರೂ ಬಂದಿದ್ದರು. ಅವ್ರಿಗೆ ಮೈಗೆ ಹುಷಾರಿರಲಿಲ್ಲ, ಡಲ್ಲಾಗೇ ಇದ್ದರು ಪಾಪ. ಎಲ್ಲಾದರೂ ಹೋದರೆ ಅವ್ರಿಗೆ ತುಂಬಾ ತಲೆನೋವು ಬಂದ್ಬಿಡುತ್ತೆ. ಅದ್ರ ಜೊತೆಗೆ ಈಗ ಮೈಗೆ ಹುಷಾರಿರಲಿಲ್ಲ, ಅವ್ರು ಬರೋ ಇದಾಗೆ ಇರಲಿಲ್ಲ. ಆದ್ರೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದಂಥದ್ದು. ನೋಡಿ, ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಇನ್ನು ಹೋಗಿ ದೇವಸ್ಥಾನಕ್ಕೆ ಇನ್ನು ಹೋಗುವಂಥದ್ದು. ದೇವಸ್ಥಾನ ಎಲ್ಲ ಯಾವ ಥರ ದರ್ಶನ ಆಯಿತು, ಏನು ಹೇಗೆ ಅಂತೇಳ್ಬಿಟ್ಟು ಆ ಎಕ್ಸ್ಪೀರಿಯನ್ಸ್ನೆಲ್ಲನೂ ಶೇರ್ ಮಾಡ್ಕೊತೀನಿ. ಇನ್ನು ನಾವು ಈ ಥರ ಸೀರೆಗಳೆಲ್ಲನೂ ತೊಗೊಂಬಂದಿದ್ವಿ ಎಲ್ಲರೂ. ಇನ್ನು ದೇವಸ್ಥಾನ ಅಂದರೆ ಸೀರೆಗಳು ಹಾಕ್ಕೊಂಡು ಹೋಗಬೇಕು ಅನ್ನೋದು ಇದು ನಮ್ಮದು, ಅದಕ್ಕೇ ಸೀರೆನ ಕಟ್ಕೊಂಡಿದ್ದೀವಿ. ಗುರುವಾರ ಇದು ಇನ್ನೇನು ಟುವೆಲ್ಲು ಆ ಥರ ಆಗೋಗಿದೆ ಅಷ್ಟು ಇಷ್ಟೊತ್ತಿಗೆಲ್ಲನೂ. ಇವಾಗ ಆಟೋಗಳನ್ನ ಮಾಡಿಕೊಂಡು ಹೋಗ್ತಾ ಇರೋಂಥದ್ದು. ನಾವು ಅಲ್ಲಿ ಟೇಷನ್ಗೆ ಬರ್ತೀವಲ್ಲ, ಟ್ರೈನ್ ಬರುತ್ತಲ್ವ, ಟೇಷನ್ಗೆ ಬರೋಕ್ಕಿಂತ ಮುಂಚೆಯೇ ಬಂದು ಬರ್ತಾರೆ, ಆಟೋ ಬೇಕಾ ನಿಮಗೆ, ಬ ರೂಮ್ ಬಾಡಿಗೆ ರೂಮನ್ನ ತೋರಿಸ್ತೀವಿ ಅದು ಇದು ಅಂತ ಹೇಳ್ಬಿಟ್ಟು. ನಮಗೆ ಬೇಕಾದರೆ ನೀವು ಮಾತಾಡಿಕೊಂಡು ಕಂಫರ್ಟ್ ಇರೋ ಥರ ನೀವು ಹೋಗ್ಬೋದು, ಅದೇನು ಪ್ರಾಬ್ಲಮ್ ಇರೋದಿಲ್ಲ. ನಮಗೆ ಯಾವ ರೂಮ್ ಬೇಕು ಏನು ಅಂತ ಹೇಳ್ಬಿಟ್ಟು ನಾವೇ ನೋಡಿಕೊಂಡು ಹೋಗಬಹುದು. ಇಲ್ಲಿ ಬಂದ್ಬಿಟ್ಟು ನೋಡಿ, ಆ ರೂಮಿಂದ ಇಲ್ಲಿ ಬಂದ್ವಿ ಅಂಗಡಿ ಹತ್ರ. ಚಪ್ಪಲಿ ಮತ್ತು ಫೋನು ಎಲ್ಲನೂ ದೇವಸ್ಥಾನದ ಒಳಗಡೆ ಅಲೋ ಇಲ್ವಂತೆ, ಅದಕ್ಕೋಸ್ಕರ ಇಲ್ಲೇ ಇಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಅವ್ರು ಬಂದ್ಬಿಟ್ಟು ಏನು ಮಾಡ್ತಾರೆ ಗೊತ್ತಾ, ಒಂದು ಚಿಕ್ಕ ಪ್ಯಾಕೆಟ್ ಬಂದ್ಬಿಟ್ಟು ಎಷ್ಟಂದರೆ ಅಷ್ಟು ಕಾಸ್ಟ್ ಹೇಳ್ತಾರೆ. ಅಂದರೆ ಈ ಚಪ್ಪಲಿ ಇದೆಲ್ಲ ಫ್ರೀಯಾಗಿ ಇಟ್ಕೊತೀವಿ, ಆದರೆ ಇದನ್ನು ಕೊಂಡ್ಕೊಳ್ಳೇಬೇಕು ಅಂತ. ಆ ಕಡೆ ಫಿಫ್ಟಿ ರುಪೀಸ್ ಇರೋದು ಇಲ್ಲಿ ಒನ್ ಫಿಫ್ಟಿ ಹೇಳೋ ಥರ, ಆ ಥರ ಅವರು ಡಿಮ್ಯಾಂಡ್ ಮಾಡಿದ್ರು. ಸರಿ ಬೇಡ ಹೋಗು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಬಂದ್ಬಿಟ್ವಿ. ನೋಡಿ ಇಲ್ಲಿದ್ದಾವೆ ಸ್ಲಿಪ್ಪರ್ಸು ಇಡ್ಬೋದು, ಹಾಗೆ ಫೋನು ಇಲ್ಲೇ ಇಡ್ಬೋದು, ಎಲ್ಲನೂ ಜಾಗ ಇದೆ. ಟಿಕೆಟ್ ತೊಗೊಂಡು ಅಲ್ಲಿ ಇಟ್ಬಿಟ್ಟು ಮತ್ತು ನೆಕ್ಸ್ಟು ನಾವು ಬಂದು ಕಲೆಕ್ಟ್ ಮಾಡ್ಕೋಬೋದು. ಅಲ್ಲಿ ಹೋಗಿ ಇಟ್ಟು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ದೀವಿ. ಇನ್ನು ಅಲ್ಲಿ ಬ ಈ ಥರ ಬೊಟ್ಟೆಲ್ಲ ಇಡೋವರು ಎಲ್ಲನೂ ಬಂದರು. <laughs> ನಾವು ಹ್ಞೂ ಇಡಿ ಇಡದೆ ಇರಿ ಅಂತ ಹೇಳೋಷ್ಟ್ರೊಳಗಡೆನೇ ಅವರು ಬಂದು ಇಟ್ಟು ದುಡ್ಡು ತಗೊಂಡು ಹೋಗ್ತಾ ಇರ್ತಾರೆ. ಆ ಥರ ಸರಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಈ ಥರ ಬಟ್ಟೆ ಇಟ್ಕೊಂಡು ಹೋದ್ವಿ. ಇನ್ನು ಇದು ಹೋಗಿ ಬಂದಂಥ ಇದು ಫೋನೆಲ್ಲ ಇಲ್ಲೇ ಇಟ್ಬಿಟ್ವಲ್ಲ, ಮತ್ತು ವಿಡಿಯೋ ಏನು ಒಳಗಡೆಗೆ ಹೋದರೆ, ದೇವಸ್ಥಾನದ ಒಳಗಡೆ ಹೋದರೆ ವಿಡಿಯೋ ಮಾಡೋಂಗಿಲ್ಲ. ಅದಕ್ಕೋಸ್ಕರ ಅಲ್ಲಿಂದ ಆಚೆ ಬಂದ್ಬಿಟ್ಮೇಲೆ ಈ ಕ್ಲಿಪ್ಪಿಂಗು. ಮತ್ತೆ ಎಲ್ಲೋದ್ವಿ ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಲೆಂತಿ ವಿಡಿಯೋ ಆಗುತ್ತೆ, ಅದಕ್ಕೋಸ್ಕರನೇ ಈ ವಿಡಿಯೋ ಎಲ್ಲನೂ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಮಿಸ್ ಮಾಡದೆ ನೋಡಿ. ನಾವು ಶಿರ್ಡಿ ದರ್ಶನ, ಶಿರ್ಡಿ ಸಾಯಿಬಾಬಾ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿನೂ ಆಯಿತು ಬಂದಿದ್ದಕ್ಕೆ. ದರ್ಶನ ಎಲ್ಲನೂ ಮಾಡಿಕೊಂಡು ದೇವಸ್ಥಾನದಲ್ಲಿ ಎಲ್ಲನೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ಎಲ್ಲ ನಾವು ದರ್ಶನ ಎಲ್ಲನೂ ಮಾಡಿಕೊಂಡು ಆಚೆಗೆ ಬಂದಿದ್ದಂಥದ್ದು. ಹೌದು, ನಾವು ಶಿರ್ಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಳ್ಳೋವಾಗ ಅಲ್ಲಿ ಲೈವ್ ಮಾಡ್ತಾರಲ್ಲ, ಆ ಲೈವಲ್ಲಿ ನಾವು ಬಂದಿದ್ದೀವಿ. ಆ ಕ್ಲಿಪ್ಪಿಂಗ್ನೂ ಆ್ಯಡ್ ಮಾಡ್ತೀನಿ ನೋಡಿ. ತುಂಬಾ ಖುಷಿ ಆಯಿತು. ನಾವಂತೂ ಮ ಫೋನಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಇಲ್ಲಂತೂ ಬಂತು ಅಂತ ಹೇಳ್ಬಿಟ್ಟು ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಾಯಿಬಾಬಾ ಅವರು ಇದೇ ಥರನೇ ಅಲ್ಲಿ ಇರೋವಂಥದ್ದು. ಅದು ಬಂದ್ಬಿಟ್ಟು ಅವರು ಲೈವ್ ಹಾಕ್ತಾರೆ, ಸಾಯಿಬಾಬಾ ದೇವಸ್ಥಾನದವರು ಲೈವ್ ಹಾಕಿರೋವಂಥದ್ದು. ನಾವು ಹೀಗೆ ಯಾರೋ ಬೇರೆಯವರು ಸರ್ಚ್ ಮಾಡಿ ಫೋಟೋಸ್ನ ಶೇರ್ ಮಾಡಿದರು, ಸರಿ ಅಂತೇಳ್ಬಿಟ್ಟು ನಾವು ವಿಡಿಯೋನ ನೋಡೋಣ ಅಂತೇಳ್ಬಿಟ್ಟು ನೋಡಿ ಇದು ಸ್ಕ್ರೀನ್ಶಾಟು ತಗೊಂಡಿರೋಂಥದ್ದು. ಕಾಪಿರೈಟ್ ಬರುತ್ತೋ ಏನೋ, ಒಂದು ಅದೊಂದು ಥರ ಖುಷಿ ಅಲ್ವಾ, ನಾವು ಅಲ್ಲಿದ್ದಾಗ ವೀಡಿಯೋದಲ್ಲಿ ಬಂದಿದ್ದೀವಿ, ನಾವು ದರ್ಶನ ಮಾಡಿಕೊಂಡು ಹೋದಾಗ ಅಂತೇಳ್ಬಿಟ್ಟು, ಹಾಗೆ ನಿಮಗೂ ತೋರಿಸ್ದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾವು ಆ ಕಡೆ ಅಲ್ಲಿದ್ದೀವಿ, ಈ ಕಡೆ ನಮ್ಮ ಅಮ್ಮ ಅವರು ಇನ್ನೂ ಬೇರೆಯವರೆಲ್ಲನೂ ಬರಬೇಕಾಗಿದ್ದರು. ನಾವು ದರ್ಶನ ಮಾಡಿಕೊಂಡು ಮುಂದೆ ಹೊರಟೋದ್ಮೇಲೆ ಅವರೆಲ್ಲ ಎಲ್ಲಿದ್ದಾರೆ ಏನು ಅಂತ ಹೇಳ್ಬಿಟ್ಟು ಮತ್ತೆ ಹಿಂದೆ ಬಂದು ನೋಡ್ತಾ ಇದ್ದಿದ್ದಂಥದ್ದು. ತುಂಬಾ ಚೆನ್ನಾಗಿ ದರ್ಶನ ಎಲ್ಲನೂ ತುಂಬಾ ಚೆನ್ನಾಗಿ ಆಯಿತು. ಹತ್ರದಿಂದನೇ ಹೋಗಿ ನೋಡ್ಬೋದು ಇದೆ ಎಲ್ಲನೂ. ನಾವು ಎರಡು ಕ್ಯೂ ಇರುತ್ತೆ, ಎರಡು ಕ್ಯೂವಲ್ಲಿ ಈ ಗೋಡೆ ಕಡೆ
ಒಂದು ಕ್ಯೂವಲ್ಲಿ ಬಂದರೆ ಈ ಥರ ನಾವು ಇದೀವಿ ನೋಡಿ, ಆ ಕಡೆ ಹೋಗ್ತೀವಿ ಡೈರೆಕ್ಟಾಗಿ ದೇವ್ರನ್ನ ಈ ಥರ ಪಾದಗಳನ್ನ ಎಲ್ಲನೂ ನಮಸ್ಕಾರ ಮಾಡಿಕೊಂಡು ಹೋಗ್ಬೋದು. ಇನ್ನೊಂದು ಕ್ಯೂವಲ್ಲಿ ಬಂದರೆ ಮುಂದ್ಗಡೆಗೆ ಹೋಗ್ತಾರೆ, ಆದರೆ ಪಾದಗಳೆಲ್ಲ ಮುಟ್ಕೊಳಕ್ಕೆ ಆಗೋದಿಲ್ಲ. ನಮ್ಮಮ್ಮವ್ರು ಆ ಕಡೆ ಹೊರ್ಟೋಗಿದ್ರು, ನಮ್ಮಮ್ಮ ಇನ್ನೂ ಬೇರೆ ಬೇರೆ ಎಲ್ಲನೂ. ಅದಕ್ಕೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ, ಅಲ್ಲಿ ನೋಡ್ತಾ ಇದ್ದಿದ್ದು. ನಮಗೆ ಸರ್ಪ್ರೈಸ್ ಆಯಿತು, ನಾವು ಲೈವಲ್ಲಿ ವಿಡಿಯೋದಲ್ಲಿ ಬಂದಿದ್ದೀವಿ ಅಂತ.